ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಹೆಣ್ಗಾಯಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನ ಮಾಡೋದಕ್ಕೆ ಒಂದು ಪ್ಯಾನ್ನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಅಥವಾ ಶೇಂಗಾ ಬೀಜನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ಆ ಶೇಂಗಾ ಬೀಜ ಮೇಲೆಲ್ಲ ಸ್ವಲ್ಪ ಕಪ್ಪಗಾಗಬೇಕು. ಈಗ ಇವಾಗಿದೆ. ಇವನ್ನ ಒಂದು ಬೌಲಿಗೆ ತಕ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನು ಹುರಿಗಡಲೆ ಅಥವಾ ಪುಟಾಣಿನ ಹಾಕ್ಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನು ಹಸಿ ಕೊಬ್ಬರಿ, ಒಂದು ಮೂರರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ. ಮತ್ತು ಒಂದು ನಾಲ್ಕರಿಂದ ಐದು ಕರಿಬೇವಿನ ಎಸಳು, ಒಂದಿಷ್ಟು ಹುಣಸೆಹಣ್ಣ ನಾನು ನೀರಲ್ಲಿ ನೆನೆಸಿಟ್ಕೊಂಡು ಹಾಕೋತಾ ಇದ್ದೀನಿ. ಚಿಟಿಕೆ ಅರಿಶಿನದ ಪುಡಿ, ಒಂದು ಟೇಬಲ್ ಸ್ಪೂನು ಸಾಂಬಾರು ಪುಡಿ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ನಿಮ್ಮ ಖಾರಕ್ಕೆ ಹೇಗೆ ಬೇಕೋ ಹಾಗೆ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನು ಗುರಾಳ್ ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಅಂತಾರೆ ಇದನ್ನ. ಮತ್ತು ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆದಷ್ಟು ಕಡಿಮೆ ನೀರನ್ನ ಹಾಕ್ಕೊಂಡು ಇದನ್ನ ಗಟ್ಟಿಯಾಗಿ ರುಬ್ಕೊಳ್ಳಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಆವಾಗ ನಾವು ಬದನೆಕಾಯಿ ಒಳಗಡೆ ತುಂಬ್ಕೊಳಕ್ಕೆ ನಮಗೆ ಈಸಿ ಆಗುತ್ತೆ. ಈಗ ನಾನು ಒಂದು ಐದರಿಂದ ಆರು ಬದನೆಕಾಯಿನ ತೊಗೊಂಡು ಇವನ್ನ ಈ ರೀತಿ ಪ್ಲಸ್ ಆಕಾರದಲ್ಲಿ ಕಟ್ ಮಾಡಿ ನೀರಿನಲ್ಲಿ ಹಾಕೋತಾ ಇದ್ದೀನಿ. ಕಟ್ ಮಾಡಿದ ಮೇಲೆ ನೋಡ್ಕೊಳ್ಳಿ, ಒಳಗಡೆ ಬದನೆಕಾಯಲ್ಲಿ ಏನಾದರೂ ಹುಳ ಇದೆನಾ ಇಲ್ಲ ಅಂತ. ನೋಡಿ, ಈ ಬದನೆಕಾಯಿ ಎಲ್ಲ ಚೆನ್ನಾಗಿದ್ದಾವೆ. ಈಗ ನಾವು ಮಾಡಿರೋ ಮಸಾಲೆನ ತೊಗೊಂಬಿಟ್ಟು ಎರಡೂ ಕಡೆ ನಾವು ಸ್ಲಿಟ್ ಮಾಡಿರ್ತೀವಲ್ವ, ಎರಡೂ ಕಡೆ ತುಂಬ್ಕೋಬೇಕು ಚೆನ್ನಾಗಿ. ಎರಡೂ ಕಡೆ ತುಂಬ್ಕೊಂಡಿದ್ದಾದಮೇಲೆ ಈ ಬದನೆಕಾಯಿನ ಒಂದು ಎಲ್ಲ ಇಟ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಂದಿದ್ದನ್ನೆಲ್ಲ ತಕ್ಕೊಂಬಿಡಿ ಮಸಾಲೆ ಪೇಸ್ಟ್ನ. ನೋಡಿ, ಇನ್ನೊಂದು ಬದನೆಕಾಯಿನ ಈಗ ತುಂಬ್ಕೊಳ್ಳೋಣ. ಅದೇ ರೀತಿ ಪ್ಲಸ್ ಆಕಾರದಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡು ಅದರಲ್ಲಿ ಮಸಾಲೆ ತುಂಬ್ಕೋತಾ ಇದ್ದೀನಿ ಎರಡು ಸ್ಲಿಟ್ಟಲ್ಲಿ. ನಂತರ ಅದನ್ನು ಪ್ರೆಸ್ ಮಾಡಿಬಿಟ್ಟು ಅದರಲ್ಲಿರೋ ಎಕ್ಸ್ಟ್ರಾ ಮಸಾಲೆನೆಲ್ಲ ತಕ್ಕೊಂಬಿಡೋಣ. ಈಗ ಇದೇ ರೀತಿ ನಾನು ಎಲ್ಲ ಬದನೆಕಾಯಿನ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ನಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ತಗೊಳ್ಳಿ. ಈ ಎಣ್ಣೆನ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗಿದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡ್ದಿದ್ಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಆಗಿದ್ಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಕರಿಬೇವಿನ ಎಸಳು. ಆಮೇಲೆ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಒಂದು ಈರುಳ್ಳಿನ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಈ ಈರುಳ್ಳಿನ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನಾವು ತುಂಬಿಟ್ಕೊಂಡಿರೋ ಮಸಾಲೆ ಬದನೆಕಾಯಿನ ಹಾಕ್ಕೊಂಡು ನಿಧಾನಕ್ಕೆ ಈ ಬದನೆಕಾಯಿನ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಂಬ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಸಾಲ ತುಂಬಿರೋದೆಲ್ಲ ಒಳ ಹೊರಗಡೆ ಬಂದುಬಿಡುತ್ತೆ. ಸುಮ್ಮನೆ ಈ ರೀತಿ ನೋಡಿ ಮೆಲ್ಲಕ್ಕೆ ಆ ಕಡೆಯಿಂದ ಈ ಕಡೆ ತಿರುಗಿಸ್ಕೊತಾ ಎಲ್ಲ ಕಡೆ ಬದನೆಕಾಯಿನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ, ಭಾಳ ಹೊತ್ತೇನು ಬೇಡ.
ಮೆಲ್ಲಕ್ಕೆ ತಿರುಗಿಸ್ಕೊತಾ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಜೋರಾಗಿ ತಿರುಗಿಸಿದ್ರೆ ಆ ಮಸಾಲೆ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಈಗ ಈ ಬದನೆಕಾಯಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಿದ್ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ, ಬದನೆಕಾಯಿ ಬೆಂದಿದೇನಲ್ಲ ಅಂತ ಒಂದು ಚಾಕು ತೊಗೊಂಡು ಚುಚ್ಚಿ ನೋಡಿ. ನೋಡಿ, ಈಗ ಈ ಬದನೆಕಾಯಿ ಬೆಂದಿದೆ. ಈಗ ನಾವು ನಮ್ಮ ಮಿಕ್ಸರಲ್ಲಿ ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ ಮಸಾಲ ಪೇಸ್ಟ್, ಅದಕ್ಕೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನ ಬೆಂದಿರೋ ಬದನೆಕಾಯಿಗೆ ಹಾಕ್ಕೋಬೇಕು. ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದ ಮೇಲೆ ಈ ಮಸಾಲ ಪೇಸ್ಟ್ನ ಹಾಕ್ಕೊಳ್ಳಿ. ಈ ಮಸಾಲ ಪೇಸ್ಟ್ ಹಾಕಿದ ಮೇಲೆ ಬದನೆಕಾಯಿ ಬೇಯೋದಿಲ್ಲ. ನೀವು ಚಾಕುವಿಂದ ಚುಚ್ಚಿದ್ರೆ ಅದು ಈಸಿಯಾಗಿ ಹೋಗಬೇಕು. ಇಲ್ಲಾಂದರೆ ಒಂದೊಂದು ಸತಿ ನೀವು ಈ ಎಣ್ಗಾಯಿ ತಿಂದಾಗೆಲ್ಲ ಬದನೆಕಾಯಿ ಬೆಂದೇ ಇರಲ್ಲ, ಒಳಗಡೆ ಎಲ್ಲ ಗಟ್ಟಿ ಗಟ್ಟಿಯಾಗಿರುತ್ತೆ. ಹಂಗಾಗಬಾರ್ದು ಅಂದರೆ ಬದನೆಕಾಯಿ ನೀಟಾಗಿ ಬೆಂದಮೇಲೆ ಈ ಮಸಾಲೆನೆಲ್ಲ ಹಾಕ್ಕೊಳ್ಳಿ. ಈಗ ಈ ಮಸಾಲ ಒಂದು ಕುದಿ ಬಂದಮೇಲೆ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಒಂದು ಐದು ನಿಮಿಷ ಇದನ್ನ ಬಿಟ್ಬಿಡಿ ಲೋ ಫ್ಲೇಮಲ್ಲಿ. ನೋಡಿ, ಈಗ ಒಂದು ಐದು ನಿಮಿಷ ಆದಮೇಲೆ ನಾನು ತೆಗಿತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ ಎಣ್ಣೆ ಕೂಡ ಬಿಟ್ಕೊಂಬಂದಿರುತ್ತೆ ಮತ್ತು ಗ್ರೇವಿದು ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಇವಾಗ ಇದಾಗಿದೆ ಅಂತ ಸಣ್ಣದಾಗಿ ಹಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊಂಡು ಈ ಬದನೆಕಾಯಿ ಎಣ್ಗಾಯಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಜೋಳದ ರೊಟ್ಟಿ. ಈ ಜೋಳದ ರೊಟ್ಟಿ ರೆಸಿಪಿ ಕೂಡ ನಾನು ನಿನ್ನ ಮುಂದಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆವಾಗ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಮತ್ತು ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.